ನೀವೇ ಈಸ್ಕೊಳ್ಳಿ ಅಮ್ಮ, ಪರವಾಗಿಲ್ಲ. ನೀವೇ ಈಸ್ಕೊಳ್ಳಿ. ಅಣ್ಣ, ಇಲ್ಲಿ ನೋಡಿ.
ಏ ಬಲ್ಲೆ, ನಗೆ ನಗೆಯಪ್ಪ ಸ್ವಲ್ಪ, ಸ್ಮೈಲ್ ಪ್ಲೀಸ್.
ಇಲ್ಲ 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 ಅಂತ.
ನಾವು ಇಲ್ಲಿ ನಿಂತ್ಕೋತೀವಿ, ಎಲ್ಲ ಒಬ್ಬೊಬ್ರು ಅಲ್ಲ, ನಾವು ಅಲ್ಲಿ ನಿಂತ್ಕೋತೀವಿ. ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಅಣ್ಣ, ಒಂದೆರಡು ಫೋಟೋ.
ಫಸ್ಟ್ ಒಬ್ರು ಮಾತಾಡ್ಲಿ.
ವಿಡಿಯೋ ಮಾಡ್ತೀನಿ.
ನಾಯಕ ಬಂಧುಗಳೇ, ಈ ದಿನ ನಮ್ಮ ಕೆ ಪಿ ಸಿ ಸಿ coordinator ಆಗಿದ್ದಂಥ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಂಥ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ದೀನದಲಿತರ ಬಂಧು, ಯುವಕರ ಆಶಾಕಿರಣ ರಾಜೇಗೌಡ ಅಣ್ಣನವರ ಬರ್ತ್ಡೇ ಪ್ರಯುಕ್ತವಾಗಿ ಅವ್ರ ಹುಟ್ಟುಹಬ್ಬದ ಸಲುವಾಗಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಹಣ್ಣು ಹಂಪಲ ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅವರಿಗೆ ದೇವರು ಆಯುಷ್ಯು, ಆರೋಗ್ಯ ಎಲ್ಲ ಕೊಟ್ಟು ಮುಂದಿನ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರಾಗಬೇಕಾಗಿ.
Sidlaghatta ಕ್ಷೇತ್ರದ ಅಭ್ಯರ್ಥಿ ರಾಜುಗೌಡ ಅಣ್ಣನವರ ಬರ್ತಡೇ ಮಾಡ್ತಾ ಇದ್ ಹುಟ್ಟುಹಬ್ಬವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಸಾರ್ವಜನಿಕ ಹಾಸ್ಪಿಟ್ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ತಾಲೂಕು ಒಳ್ಳೇದಾಗ್ಲಿ ಅಂತೇಳಿ ಶುಭ ಕೋರ್ತಾ ಇದ್ದೀವಿ.
ನಮ್ಮ ನಾಯಕರಾದಂಥ ರಾಜೀವ್ ಗೌಡ್ರ ನಲವತ್ತ್ಮೂರನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯುವ ಕಾಂಗ್ರೆಸ್ ಸದಸ್ಯರು ಆ, ಹಮ್ಮಿಕೊಂಡಿರೋದು. ಅವರಿಗೆ ದೇವರು ಆಯುರ ಆರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು Sidlaghattaದ ಆ, ಮುಂದಿನ ಆ, ವಿಧಾನಸಭೆಗೆ ಮತ್ತೆ ಅವರು ಆಯ್ಕೆ ಆಗಬೇಕೆಂದು ತಮ್ಮೆಲ್ಲರ ಮುಖಾಂತರ ಕೋರ್ತೇನೆ.
ಶ್ರೀ ರಾಜುಗೌಡ ಸಾಹೇಬ್ರವರ ನಲವತ್ಮೂರನೇ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ Sidlaghatta ಸರ್ಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಎಲ್ಲರಿಗೂ ಹಣ್ಣು ಹಂಪಲುಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಆ, ನಮ್ಮ ಅಭ್ಯರ್ಥಿಯಾದ ಅವರಿಗೆ ದೇವರು ಎಲ್ಲ.
ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳೇ, ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನನಾಯಕರು, ಜನಸೇವಕರು, ಎರಡು ಸಾವಿರದ ಇಪ್ಪತ್ತ್ಮೂರರ Sidlaghatta ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಪ್ರೀತಿಯ ನಲ್ಮೆಯ ರಾಜೀವ್ ಗೌಡರು ಅವರ ನಲವತ್ತ್ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಯೂತ್ ಕಾಂಗ್ರೆಸ್ ವತಿಯಿಂದ ಏನಾದರೂ ಸಮಾಜಮುಖಿ ಚಟುವಟಿಕೆಯನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಇವತ್ತು ಎಲ್ಲ ಹಿರಿಯರಲ್ಲಿ ಕೇಳಿದಾಗ ಇಲ್ಲಿ ವೇದಿಕೆಗೆ ಇವತ್ತೊಂದು ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳ ಸಲಹೆ ಸೂಚನೆಯ ಮೇರೆಗೆ ಸಾರ್ವಜನಿಕರ ಹಾಸ್ಪಿಟಲಲ್ಲಿ.